ಐವತ್ತು ಕವಿಗಳ ಹೆಸರು ಒಂದು ಕೆ ವಿ ಪುಟ್ಟಪ್ಪ ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಎರಡು ದರಾ ಬೇಂದ್ರೆ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಮೂರು ವಿನಾಯಕ ಕೃಷ್ಣ ಗೋಕಾಕ್ ನಾಲ್ಕು ದೇವನಹಳ್ಳಿ ವೆಂಕಟರಮಣಪ್ಪ ಗುಂಡಪ್ಪ ಐದು ಬೆಟಗೇರಿ ಕೃಷ್ಣಶರ್ಮ ಆರು ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಏಳು ಪುರೋಹಿತ ತಿರುನಾರಾಯಣ ನರಸಿಂಹಾಚಾರ್ಯ ಎಂಟು ಡಿ ಎಲ್ ನರಸಿಂಹಾಚಾರ್ ಒಂಬತ್ತು ಸಿ ಪಿ ಕೃಷ್ಣಕುಮಾರ್ ಹತ್ತು ಚನ್ನಮಲ್ಲಪ್ಪ ಗಲಗಲಿ ಹನ್ನೊಂದು ಅಜ್ಜಂಪುರ ಸೀತಾರಾಮ್ ಹನ್ನೆರಡು ತಿರುಮಲೆ ರಾಜಮ್ಮ ಹದಿಮೂರು ಎಂ ಆರ್ ಶ್ರೀನಿವಾಸ ಮೂರ್ತಿ ಹದಿನಾಲ್ಕು ನಂದಳಿಕೆ ಲಕ್ಷ್ಮೀನಾರಾಯಣಪ್ಪ ಹದಿನೈದು ಮುಗಳಿ ಹದಿನಾರು ಕುಳಕುಂದ ಶಿವರಾಯ ಹದಿನೇಳು ವಿ ಚಿಕ್ಕವೀರಯ್ಯ ಹದಿನೆಂಟು ರಾಯಸಂ ರಾವ್ ಹತ್ತೊಂಬತ್ತು ಗದುಗಿನ ನಾರಾಯಣಪ್ಪ ಇಪ್ಪತ್ತು ಅರಕಲಗೂಡು ನರಸಿಂಗರಾವ್ ಕೃಷ್ಣರಾವ್ ಇಪ್ಪತ್ತೊಂದು ಆದ್ಯ ರಂಗಾಚಾರ್ಯ ಇಪ್ಪತ್ತೆರಡು ಚಂದ್ರಶೇಖರ ಪಾಟೀಲ ಇಪ್ಪತ್ತ್ಮೂರು ದೇವೇಗೌಡ ಜವರೇಗೌಡ ಇಪ್ಪತ್ತ್ನಾಲ್ಕು ಹಾರೋಗದ್ದೆ ಮಾನಪ್ಪ ನಾಯಕ ಇಪ್ಪತ್ತೈದು ಸಿದ್ಧಲಿಂಗಯ್ಯ ಇಪ್ಪತ್ತಾರು ಸಿದ್ಧಯ್ಯ ಪುರಾಣಿಕ ಇಪ್ಪತ್ತ ಏಳು ದೊಡ್ಡರಂಗೇಗೌಡ ಇಪ್ಪತ್ತೆಂಟು ಬೆಳ್ಳೂರು ಮೈಲಾರಯ್ಯ ಶ್ರೀಕಂಠಯ್ಯ ಇಪ್ಪತ್ತೊಂಬತ್ತು ಪಂಜೆ ಮಂಗೇಶರಾಯರು ಮೂವತ್ತು ಪಾಟೀಲ ಪುಟ್ಟಪ್ಪ ಮೂವತ್ತೊಂದು ಜಾನಕಿ ಎಸ್ ಮೂರ್ತಿ ಮೂವತ್ತೆರಡು ಅನಸೂಯಾ ಶಂಕರ್ ಮೂವತ್ತ ಮೂರು ಅಂಬಳ ರಾಮಕೃಷ್ಣ ಶಾಸ್ತ್ರಿ ನಾಲ್ಕು ಸುಬ್ಬಮ್ಮ ಮೂವತ್ತೈದು ತಳುಕಿನ ರಾಮಸ್ವಾಮಿ ಸುಬ್ಬಾರಾವ್ ಮೂವತ್ತಾರು ತೀರ್ಥಪುರ ನಂಜುಂಡಯ್ಯ ಶ್ರೀಕಂಠಯ್ಯ ಮೂವತ್ತೇಳು ರಾಮೇಗೌಡ ಮೂವತ್ತೆಂಟು ವಿ ಸೀತಾರಾಮಯ್ಯ ಮೂವತ್ತೊಂಬತ್ತು ಬಳ್ಳೂರು ಸುಬ್ರಾಯ ಅಡಿಗ ನಲವತ್ತು ಮಲ್ಲಾಡಹಳ್ಳಿ ರಾಘವೇಂದ್ರ ಸ್ವಾಮಿ ನಲವತ್ತೊಂದು ಪೂರ್ಣಚಂದ್ರ ತೇಜಸ್ವಿ ನಲವತ್ತೆರಡು డాక్టర్ యుఆర్ ఆర్ అనంతమూర్తి నలవత్మూరు ఎం గోవిందై నలవత్నాల్కూ చెన్నవీర కణవి నలవత్తైదు కే ఎస్ నిసార్ అహ్మద్ నలవత్తారు డాక్టర్ చంద్రశేఖర కంబారా నలవత్ నారాయణ కస్తూరి ನಲವತ್ತೆಂಟು ತ್ಯಾಗರಾಜ ಪರಮಶಿವ ಕೈಲಾಸಂ ನಲವತ್ತೊಂಬತ್ತು ಜಿ ಎಸ್ ಶಿವರುದ್ರಪ್ಪ ಐವತ್ತು ವೆಂಕಟೇಶ ತಿರುಕೋ ಕುಲಕರ್ಣಿ ಧನ್ಯವಾದಗಳು